ಹೊಸ ಜಾಗಕ್ಕೆ ಹೋದರೆ, ಹೊಸ ದೇಶಕ್ಕೆ ಹೋದರೆ ಅಲ್ಲಿನ ಲೋಕಲ್ ಪ್ಲೇಸಸ್ಸು, ಲೋಕಲ್ ವಸ್ತುಗಳನ್ನ ಎಕ್ಸ್ಪ್ಲೋರ್ ಮಾಡೋದು ಎಲ್ಲರಿಗೂ ಇಷ್ಟ ಆಗುತ್ತೆ. ಅದೇ ಥರ ನಾನು ಅಮೆರಿಕಾದ ಇನ್ಸ್ಟಾಪಾಟ್ನ ನಮ್ಮ Indian ಅಡುಗೆಗಳನ್ನ ಮಾಡೋದಕ್ಕೆ ಉಪಯೋಗಿಸ್ತೀನಿ. ಇದು ಎಲೆಕ್ಟ್ರಿಕ್ ಕುಕ್ಕರು. ನನ್ನ ಹತ್ರ ಇರೋದು Instapot 7 in 1 slow cooker. ಇದರಲ್ಲಿ ರೈಸ್ ಮಾಡ್ಬೋದು, ಬೇಳೆಗಳನ್ನ ಬೇಯಿಸ್ಬೋದು, ಯೋಗರ್ಟ್ ಮಾಡ್ಬೋದು, ವೆಜಿಟೇಬಲ್ ಸ್ಟೀಮ್ ಕುಕ್ ಮಾಡ್ಬೋದು, ಸೂಪ್ ಮಾಡ್ಬೋದು ಅಂತೆಲ್ಲ ಆಪ್ಷನ್ ಇದೆ. ಬಟ್ ನಾನು ಇದನ್ನು ಮೇಯ್ನಾಗಿ ಉಪಯೋಗಿಸೋದು ಅನ್ನ ಮಾಡೋದಕ್ಕೆ ಮತ್ತು ಬೇಳೆ ಸಾಂಬಾರು ಮಾಡೋದಕ್ಕೆ. ನಾನು ಈ ಕುಕ್ಕರ್ ತೊಗೊಂಡ್ಮೇಲೆ ನಮ್ಮ ರೆಗ್ಯುಲರ್ ಪ್ರೆಷರ್ ಕುಕ್ಕರ್ನ ಬೇಳೆ ಸಾಂಬಾರು ಮಾಡೋದಕ್ಕೆ ಉಪಯೋಗಿಸೋದನ್ನು ಬಿಟ್ಟೇ ಬಿಟ್ಟಿದ್ದೀನಿ. ರೆಗ್ಯುಲರ್ ಪ್ರೆಷರ್ ಕುಕ್ಕರಲ್ಲಿ ಗ್ಯಾಸ್ ಫ್ಲೇಮ್ ಕಡಿಮೆ ಇಟ್ರೂ ವಿಷಲ್ ಬಂದಾಗ ನೀರು ಹೊರಗಡೆ ಬರುತ್ತೆ. ಬಟ್ ಇದರಲ್ಲಿ ಸ್ವಲ್ಪನೂ ನೀರು ಹೊರಗಡೆ ಬರಲ್ಲ ಮತ್ತು ಬೇಳೆ ಕೂಡ ನೀಟಾಗಿ ಕುಕ್ ಆಗುತ್ತೆ. ರೈಸ್ ಕೂಡ ಅಷ್ಟೇ ಚೆನ್ನಾಗಿ ಆಗುತ್ತೆ. ಕೀಪ್ ವಾರ್ಮ್ ಆಪ್ಷನ್ ಕೂಡ ಇದೆ, ಅದನ್ನು ಸೆಲೆಕ್ಟ್ ಮಾಡಿದ್ರೆ ಬಿಸಿಯಾಗಿ ಇಡುತ್ತೆ ಅನ್ನನ. ಬಟ್ ಒಂದು ಡಿಸ್ಅಡ್ವಾಂಟೇಜ್ ಏನಂದರೆ, ಇದು ಸ್ಲೋ ಕುಕ್ಕರ್ ಆಗಿರೋದ್ರಿಂದ ನಮ್ಮದು ಕಾಳುಗಳು, ಈ ಕಡಲೆಕಾಳು, ಹುರುಳಿಕಾಳನ್ನೆಲ್ಲ ಬೇಯಿಸೋದು ತುಂಬಾ ಟೈಮ್ ತೊಗೊಳುತ್ತೆ. ಓಪನ್ ಪಾತ್ರೆಯಲ್ಲಿ ಮಾಡಿದಷ್ಟೇ ಟೈಮ್ ತೊಗೊಳುತ್ತೆ.